ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಬೇಸಿಗೆಯಲ್ಲಿ ಮಾಡ್ಕೊಳ್ಳೋಂಥ ಮೆಂತೆ ಮೆಣಸಿನ್ಕಾಯಿ ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಬೇಸಿಗೆ ರಜೆಗೆ ನಮ್ಮ ತಂಗಿಂದ್ರು ನಮ್ಮ ಮನೆಗೆ ಬಂದಿದ್ದರು ರೀ. ಅದಕ್ಕೆ ನಾನು ಅವ್ರ ಜೊತೆ ಕೂಡಿ ಈ ಮೆಂತೆ ಮೆಣಸಿನ್ಕಾಯಿನ ಮಾಡಿ ಇಟ್ಕೊಂಡಿದ್ದೀನಿ ರೀ. ನನ್ನ ರೀತಿಯಲ್ಲಿ ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನೋಡಿ, ನಾನು ಒಂದು ಕೆ ಜಿ ಆಗಷ್ಟು ಫ್ರೆಶ್ ಆಗಿರುವಂಥ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ರೀ. ಮತ್ತು ಆದಷ್ಟು ಕಡಿಮೆ ಖಾರ ಇರೋ ಮೆಣಸಿನ್ಕಾಯಿನೇ ತೊಗೋಬೇಕ್ರಿ. ಈ ಮೆಣಸಿನ್ಕಾಯಿನ ನೋಡಿರಿ, ಈ ರೀತಿ ನಾನು ಸೆಂಟ್ರಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿ ಸೆಂಟ್ರಲ್ಲಿ ಅಥವಾ ಇನ್ನೊಂದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಬರ್ತಾವಲ್ಲ ಅವನ್ನಾದ್ರೂ ತೊಗೋಬೋದು. ಇದು ನನ್ನ ಕತಕ ಸೈಡಿಗೆ ಇಡ್ತೀನಿ ರೀ. ಇದಕ್ಕೆ ನೋಡಿ, ಆ ಮಸಾಲೆಗಾಗಿ ಒಂದು ಬಟ್ಲಾಗಷ್ಟು ಹವೇಜ್ ಅಥವಾ ಕೊತ್ತಂಬರಿ ಬೀಜವನ್ನು ತೊಗೊಂಡಿದ್ದೀನಿ ರೀ. ಅರ್ಧ ಬಟ್ಲಾಗಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ ರೀ. ಇದು ಒಂದು ಕೆ ಜಿ ಮೆಣಸಿನ್ಕಾಯಿ ಮೆಜರ್ಮೆಂಟ್ ರೀ ಇದು. ಇದಕ್ಕೊಂದು ಮೂರು ಸ್ಪೂನ್ ಆಗಷ್ಟು ಮೆಂತೆ ಅಂತ ತೊಗೊಂಡಿದ್ದೀನಿ. ಇದಕ್ಕೆ ಮೆಂತೆನೇ ಮೇನ್ ರೀ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಇದು. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಇಂಗನ್ನು ತೊಗೊಂಡಿದ್ದೀನಿ ರೀ. ಇದು ಡೈರೆಕ್ಟ್ ಅಂದ್ರೆ ಪುಡಿ ಮಾಡಿ ಏನು ಸಿಗ್ತದಲ್ಲ ಅದೇ ಹಿಂಗೆ ರೀ. ಇದಕ್ಕೆ ಹವೆ ಜಾಸ್ತಿ ತೊಗೊಂಡಿನಿ ರೀ, ಅದರಷ್ಟೇ ಉಪ್ಪನ್ನು ತೊಗೊಂಡಿದ್ದೀನಿ ರೀ. ಈಗ ಇದಕ್ಕೆ ಮೆಂತ್ಯ ಜೀರಿಗೆನ ಹುರ್ಕೋಬೇಕು ರೀ ಇವೆಲ್ಲ. ನೋಡಿ, ಫಸ್ಟ್ ಹವೇಜನ್ನೇ ಹುರ್ಕೋತೀನಿ ರೀ. ಲೋ ಫ್ಲೇಮ್ದಲ್ಲಿಟ್ಟನೇ ಹುರಿಬೇಕು ರೀ. ಒಂದು ವರ್ಷ ಇಷ್ಟು ಸಾರಿ ಒಂದು ವರ್ಷ ಇಟ್ಟು ತಿನ್ನೋದಿರ್ತದಲ್ಲ, ಹೈ ಫ್ಲೇಮ್ದಾಗ ಅದು ಹುರಿಬೇಡ್ರಿ. ಮ್ಯಾಲಷ್ಟೇ ಹುರಿದು ಅದು ಒಳಗೆ ಹಸಿ ಅಂಶ ಉಳಿತಿರ್ತದೆ ರೀ. ಈ ರೀತಿ ಮಾಡ್ಕೊಂಡು ಬಂದು ಯಾವಾಗಲೂ ಲೋ ಫ್ಲೇಮ್ದಲ್ಲಿಟ್ಟೆ ಒಂದು ಎರಡು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ರೀ. ನೋಡಿ, ಹುರ್ಕೊಂಡ್ಮೇಲೆ ಕಲರ್ನು ಚೇಂಜ್ ಆಗಿರ್ತದೆ. ನಾನು ಗ್ಯಾಸನ್ನು ಆಫ್ ಮಾಡಿ ಇದನ್ನೊಂದು ಬೇರೆ ಪಾತ್ರೆಗೆ ಹಾಕೋತೇನೆ ರೀ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಅದೇ ಪಾತ್ರೆಯಲ್ಲಿ ಜೀರಿಗೆಯನ್ನು ಹುರ್ಕೋತೀನಿ ರೀ. ನೋಡಿ ನೋಡಿ ಮೆಜರ್ಮೆಂಟನ್ನು ಕರೆಕ್ಟಾಗಿಯೇ ಹಾಕ್ರಿ ಇದೇ ರೀತಿ. ನೋಡಿ, ಆ ಜೀರಿಗೆಯನ್ನು ಹುರಿಯನ್ರಿ. ಎಲ್ಲವನ್ನು ಲೋ ಫ್ಲೇಮ್ದಲ್ಲಿಟ್ಟನೇ ಹುರಿದೀನಿ ರೀ ನಾನು. ಜೀರಿಗೆ ಹವೇಜ ಹುರಿದ್ಮೇಲೆ ಘಮ ಘಮನೆ ವಾಸನೆನೂ ಬರ್ತಿರ್ತದೆ, ಸ್ಲೈಟಾಗಿ ಕಲರು ಚೇಂಜ್ ಆಗಿರ್ತದೆ. ನೋಡಿರಿ, ಈ ರೀತಿ ಜೀರಿಗೆನೂ ಹುರಿದವ್ರಿ. ಈಗ ಅದನ್ನು ಅದೇ ಪಾತ್ರೆಗೆ ಹಾಕೋತೀನಿ ನೋಡಿ. ಇದನ್ನು ಅನ್ಕತಕ ಸೈಡ್ಗೆ ಇಡ್ತೀನಿ ರೀ. ಈಗ ಮೆಂತೆ ಕಾಳನ್ನು ಹುರಿನ್ರಿ. ನೋಡಿರಿ, ಹಸಿದ್ದಾಗ ಈ ರೀತಿ ಇರ್ತಾವ, ಕೆಂಪಗಾಗೋವರೆಗೂ ಹುರ್ಕೋಬೇಕ್ರಿ ಇದನ್ನು ಮೆಂತೆ. ಎಲ್ಲವನ್ನು ಲೋ ಫ್ಲೇಮ್ದಲ್ಲಿಟ್ಟೇ ಹುರಿರಿ, ಮೀಡಿಯಮು ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ. ನೋಡಿ, ಈ ರೀತಿ ಕೆಂಪಗಾಗ್ಬೇಕ್ರಿ ಅವು. ನೋಡಿ, ತುಂಬಾ ಹುರಿಬೇಡ್ರಿ, ಇಷ್ಟನೇ ಹುರಿರಿ, ಮತ್ತು ತುಂಬಾ ಕೈ ಕೈ ಟೇಸ್ಟ್ ಬರ್ತದೆ. ಈಗ ಇವನು ಕರೆಕ್ಟಾಗಿ ಹುರಿದವ್ರಿ. ಇದನ್ನು ಅದೇ ಪಾತ್ರೆಗೆ ಹಾಕೋತೇನೆ ರೀ. ನೋಡಿ, ಒಂದು ಸ್ವಲ್ಪ ಆರ್ಲಿ ರೀ. ಆರಿದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೋತೇನೆ ರೀ ನಾನು. ಇವಾಗ ಆರ್ಲಕ್ಕೆ ನೋಡಿರಿ, ಇವು ಆರ್ಯಾವ್ರಿ. ಈಗ ಮಿಕ್ಸಿ ಜಾರಿಗೆ ಹಾಕೋತೇನೆ ನೋಡಿ. ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೋತೇನೆ ರೀ. ನೋಡಿ, ಫೈನಾಗಿ ಪೌಡ್ರ್ ಆಗ್ಯದ ರೀ. ಇದೇ ರೀತಿಯೇ ಆಗ್ಬೇಕ್ರಿ ಇದು. ನೋಡಿ, ಇದನ್ನೀಗ ಬೇರೆ ಪಾತ್ರೆಗೆ ಹಾಕೋತೇನೆ ರೀ. ನೋಡಿ, ಈ ಪಾತ್ರೆಗೆ ಹಾಕೊಳ್ಳೋಣ್ರಿ.
ನೋಡಿ, ಇದಕ್ಕೀಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ, ಮತ್ತು ಆ ಇಂಗು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಜೀರಿಗೆ, ಮೆಂತ್ಯ, ಹವೇಜು, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಇದೇ ಮಸಾಲೆನೇ ಮೇನ್ ರೀ ಇದಕ್ಕೆ. ನೋಡಿ, ಈಗ ಇದು ಮಸಾಲೆ ರೆಡಿ ಆಗಿದೆ ನೋಡಿ. ನಾನು ಸ್ವಲ್ಪನೇ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿಗೆ ನಾನು ಸ್ವಲ್ಪ ಸ್ವಲ್ಪನೇ ಏನು ನೋಡಿ ತುಂಬಿ ನೋಡಿರಿ, ತುಂಬಾ ಹಾಕ್ಬಾರ್ದು ರೀ ಅದು ಪೌಡ್ರ್, ಸ್ವಲ್ಪ ಅಷ್ಟೇ ಈ ರೀತಿ ಒರೆಸ್ದಂಗೆ ಆಗ್ಬೇಕು ನೋಡಿರಿ ಅಷ್ಟೇ. ಈ ರೆಸಿಪಿಯನ್ನು ಅಥವಾ ಈ ಮೆಣಸಿನ್ಕಾಯಿನ ನಮ್ಮ ತಂಗಿನೇ ಮಾಡಿ ತೋರಿಸಿದ್ದಾರೆ ನೋಡಿ. ಈ ರೀತಿ ತುಂಬಾ ಹಾಕ್ಬಾರ್ದು, ಸ್ವಲ್ಪ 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 ನೋಡಿ, ಇಷ್ಟಿಷ್ಟೇ ಹಾಕಿರಿ. ಈಗ ಉಳಿದಿದ್ದಕ್ಕೆ ನೋಡಿರಿ, ನಾನೆಲ್ಲನೂ ನಾವೆಲ್ಲ ನಾನು ನಮ್ಮ ತಂಗಿ ಎಲ್ಲರೂ ಸೇರಿಸಿನೇ ಈ ರೀತಿ ಮೇಲೆ ತುಂಬಿ ಇದನ್ನು ರೆಡಿ ಮಾಡ್ಕೊಂಡಿವ್ರಿ. ಇದನ್ನೊಂದು ಎರಡು ತಾಸು ಹಾಗೇನೆ ಇಡ್ಬೇಕು ರೀ ಇದನ್ನು. ನೋಡಿ, ಸ್ವಲ್ಪ ಅದು ಉಪ್ಪು ಏನಾಗಿರ್ತದೆ ರೀ, ಅವಾಗ ನೀರು ಬಿಟ್ಕೊಂಡಿರ್ತದೆ ರೀ. ಈಗ ಇದನ್ನು ಆದಮೇಲೆ ಒಂದು ಎರಡು ಅವರ್ ಇಟ್ಮೇಲೆ ಒಂದು ಬಟ್ಲಾಗಷ್ಟು ಗಟ್ಟಿ ಮೊಸರನ್ನು ಕಡಿದು ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಮೊಸರು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿರಿ, ಅದನ್ನು ನೀಟಾಗಿ ಜಲಸ್ತೀನಿ ರೀ. ಅಂದ್ರೆ ಆ ಮೊಸರು ಅದ್ರ ಮೇಲೆ ಕೋಟ್ ಆಗ್ಬೇಕು ರೀ ಇದು. ನೋಡಿ, ನಾನು ಇದನ್ನು ಸಾಯಂಕಾಲ ಮಾಡಿದ್ದೀನಿ ರೀ. ಇದನ್ನು ರಾತ್ರಿ ಇಡೀನೂ ಇದ್ರ ಮೇಲೆ ಮುಚ್ಚಿಬಿಟ್ಟು ಇಟ್ಬಿಡ್ತೀನಿ ರೀ. ಮುಚ್ಚಿಟ್ಟು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ತೊಗೊಂಡಿದ್ದೀನಿ. ಒಂದು ಮೂರು ದಿನ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಒಣಗಿಸಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಒಣಗ್ಯಾವ ನೋಡಿ. ಒಂದು ಕೆ ಜಿ ಮೆಣಸಿನ್ಕಾಯ್ದು ಇಷ್ಟು ಮೆಂತ್ಯ ಮೆಣಸಿನ್ಕಾಯಿನ ಆಗ್ಯಾವ. ಇವನ್ನ ಕರೆದ್ಬಿಟ್ಟು ತೋರಿಸ್ತೀನಿ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಎಣ್ಣೆನೂ ಕಾಯ್ದದ್ರಿ ನೋಡಿ, ಕೆಂಪಗಾಗೋವರೆಗೂ ಕರಿಬೇಕ್ರಿ ಇವನು. ಆ ಮೆಂತ್ಯ ಹಿಂಗಿನ ತುಂಬಾ ಘಮ ಘಮನೆ ವಾಸನೆ ಬರ್ತಿರ್ತದೆ ರೀ. ನೋಡಿರಿ, ಈಗ ಮೆಂತ್ಯ ಮೆಣಸಿನ್ಕಾಯಿ ರೆಡಿ ಆಗ್ಯಾವ ರೀ. ನೀವು ಏನರ ಸ್ವೀಟ್ ಮಾಡ್ರೆ ಅದ್ರ ಹೋಳಿಗೆ ಜೊತೆ ಸೈಡಾಗಿನೂ ತಿನ್ಬೋದು, ಯಾವುದೇ ರೀತಿ ಸ್ವೀಟಿಗೆ ಸೈಡಾಗಿ ತಿನ್ಬೋದು. ಅಥವಾ ಉಪ್ಪಿಟ್ಟು, ಅವಲಕ್ಕಿ, ಚುರುಮುರಿ ಸಸ್ಲಾಕೂ ಒಗ್ಗರಣೆಯಲ್ಲಿ ಹಾಕ್ಬೇಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಆಮೇಲೆ ಮೊಸರನ್ನಕ್ಕೂ ಈ ರೀತಿ ಒಗ್ಗರಣೆ ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ನೋಡಿ. ಸ್ವೀಟ್ ಜೊತೆ ಒಗ್ಗರಣೆಗೆ ಯಾವುದ್ರಿಂದನೂ ಮಾಡ್ಕೋರಿ. ಒಂದು ವರ್ಷ ಇಡೀ ಪೂರ್ತಿಯಾಗಿ ಇಟ್ಕೊಂಡ್ರು ಯಾವುದೇ ರೀತಿ ಹುಳ ಆಗ್ತಾವೆ ಹಂಗತ್ತಾವೆ, ಏನೂ ಹುಳನೂ ಆಗಲ್ಲ ಏನೂ ಆಗಲ್ಲ ರೀ. ನೋಡಿ, ಈ ಮೆಂತೆ ಮೆಣಸಿನ್ಕಾಯಿ ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.